ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ, ನಾನು ನಿಮ್ಮ ಅಕ್ಷತಾ. ಇವತ್ತು ಮಹಾಶಿವರಾತ್ರಿ, ಅದಕ್ಕೆ ನಾನು ಬೆಳಿಗ್ಗೆ ಎದ್ದು ದಿನ ಹಾಕ್ತೆ, ಇವತ್ತು ವಿಡಿಯೋ ಮಾಡುವಂತೆ ಎನಿಸಿದೆ. ರಂಗೋಲಿ ಹಾಕ್ತಾ ಇದ್ದೇನೆ. ಅದಾದಮೇಲೆ ದೇವಸ್ಥಾನಕ್ಕೆಲ್ಲ ಹೋಗ್ಲಿಕ್ಕುಂಟು. ಆಮೇಲೆ ದೇವಸ್ಥಾನಕ್ಕೆಲ್ಲ ಹಾಪಕ್ಕಿತ್ತು, ಫೋನ್ ಬರ್ತಿತ್ತು.
ನಂಗೆ ಗೊತ್ತಾಯ್ತಾ, ಬಳಿಗೋಸ್ಕರ ಮಾಡ್ತಿದ್ದಾರೆ.
ಹಾಕಿ ಆಯಿತು. ಈಗ ಶಿವರಾತ್ರಿ ಅಲ್ಲ ಇವತ್ತು, ಅದಕ್ಕೆ ಹೂವು ಕೊಯ್ಕಪ್ಪ ಅನ್ಕೊಂಡು ಹೇಳಿ ಗೆದ್ದಿ ಹೊರಟಿದೆ. ಇವತ್ತಿನ ಸ್ಪೆಷಲ್ ಎಂತ ಅಂತ ಹೇಳಿದ್ರೆ ತುಂಬೆ ಹೂವು ಅಂದರೆ ಶಿವದೇವರಿಗೆ ತುಂಬ ಇಷ್ಟ. ನಾವು ಪ್ರತಿ ಸಲ ತುಂಬೆ ಹೂವನ್ನು ಕೊಯ್ಕೊಂಡು ಹೋಗಿ ದೇವರಿಗೆ ಅರ್ಪಣೆ ಮಾಡುತ್ತು. ಅದಕ್ಕೋಸ್ಕರ ಈಗ ತುಂಬೆ ಹೂವು ಕೊಯ್ಯೋಕಂತೇಳಿ ಹೇಳಿಯೇ ನಾನು ಗೆದ್ದಿಗೆ ಹೋಗ್ತಿದ್ದೆ. ತುಂಬೆ ಹೂವು, ಎಕ್ಕ ಹೂವು ಇದೆಲ್ಲ ತುಂಬ ಶಿವದೇವರಿಗೆ ತುಂಬ ಇಷ್ಟವಾದ, ತುಂಬ ಪ್ರಿಯವಾದ ಹೂಗಳು. ಈಗ ಅದನ್ನೇ ಕೊಯ್ಲಿಕ್ಕೋಸ್ಕರ ನಾನು ಗೆದ್ದೆಗೆ ಬಂದಿದ್ದೆ. ಅದೆಲ್ಲ ಮನೆಗೆ ಬೆಳೋದಕ್ಕಿಂತ ಹೆಚ್ಚಾಗಿ ಗೆದ್ದೆಂಗೆ ಬೆಳೀತು, ನಾವು ಇಲ್ಲಿಂದನೇ ಕೊಯ್ಕೊಂಡು ಹೊತ್ತು. ತುಂಬೆ ಹೂವು, ಈ ಸಣ್ಣ ಸಣ್ಣ ಹೂವು, ಇದನ್ನು ಒಂದೊಂದೇ ದಳ ಎತ್ತಿ ಕೊಯ್ದು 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 ನಾವು ಇಟ್ಕೊಳ್ಬೇಕು. ಎಲ್ಲ ಗುಡ್ ಗಿಡದಂಗೆ ನಾನು ಫುಲ್ ಹೂ ಕೊಯ್ಯೋದಿಲ್ಲ, ಯಾಕಂದರೆ ನನಗೆ ಗಿಡದಲ್ಲಿ ಹೂ ಇರಬೇಕಂತ ಹೇಳಿ ತುಂಬ ಆಸೆಗಳು. ಅದಕ್ಕೋಸ್ಕರ ನಾನು ಯಾವ ಗಿಡದಲ್ಲೇ ಆಗಲಿ ತುಂಬ ಹೂ ಕೊಯ್ಯೋದಿಲ್ಲ, ಎಷ್ಟು ಬೇಕಷ್ಟೇ ಕೊಯ್ಕೊಂಡು ಗಿಡದಲ್ಲೂ ಸ್ವಲ್ಪ ಸ್ವಲ್ಪ ಹೂವು ಇಡ್ತೆ. ಈಗ ಇನ್ನೊಂದು ಗಿಡಕ್ಕೆ ಬಂದಿದೆ, ಈ ಗಿಡದಲ್ಲೂ ಸ್ವಲ್ಪ ಹೂವು ಕೊಯ್ಯುವ. ಎಲ್ಲ ಕೊಯ್ಬಾರ್ದು ನನ್ನ ಪ್ರಕಾರ. ಗಿಡದಲ್ಲೇ ಹೂವಿದ್ದರೆ ಶಿವನ ತಲೆಯಲ್ಲಿ ಹೂ ಇದ್ದಷ್ಟೇ ಫಲ ಅಂತೇಳಿ ಹೇಳಿ ನನ್ನ ಪ್ರಕಾರ. ಎಲ್ಲರಿಗೂ ಹಾಗೆ ಇರಬೇಕಂತ ಏನಿಲ್ಲ, ನನ್ನ ಪ್ರಕಾರ ಗಿಡದಲ್ಲಿ ಹೂ ಇರಬೇಕು. ಸುಮಾರು ಹೂ ಇಲ್ದಿದ್ರೂ ಅಡ್ಡಿಲ್ಲ, ಅಟ್ಲೀಸ್ಟ್ ಒಂದು ನೂರು ಹೂ ಆದರೆ ಮೂರು ಹೂ ಆದರೂ ಗಿಡದ ತಲೆ ಮೇಲೇ ಇರಬೇಕಂತೇಳಿ ಹೇಳಿ ನನ್ನ ಅಭಿಪ್ರಾಯ. ಅದಕ್ಕೆ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಹೂ ಕೊಯ್ಯೋದಿಲ್ಲ, ಎಲ್ಲ ಗಿಡದಲ್ಲೂ ನಾಲ್ಕು ನಾಲ್ಕು ಹೂ ಕೊಡುತ್ತೆ ಆಯಿತು. ಈಗ ಈ ಗಿಡದಲ್ಲಿ ಸ್ವಲ್ಪ ಕೊಯ್ದೆ. ಮೊದಲಲ್ಲಿ ಮೊದಲೆಲ್ಲ ನಾವು ಚಿಕ್ಕವರಿರ್ಬೇಕಿದ್ರೆ ತುಂಬ ಹೂ ಇರ್ತಿತ್ತು, ಒಂದೊಂದು ಗೆದ್ದೆಯಲ್ಲೇ ಸುಮಾರು ಗಿಡ ಇರ್ತಿತ್ತು, ಸುಮಾರು ಹೂವು ಸಹ ಇರ್ತಿತ್ತು. ಈಗ ಹೂ ಸಹ ಕಮ್ಮಿ, ಗಿಡ ಸಹ ಗಿಡ ಸಹ ಕಮ್ಮಿ, ಹಾಗೆ ಹೂ ಸಹ ಕಮ್ಮಿ. ಮೊದಲೆಲ್ಲ ಸುಮಾರು ಹೂ ಇರ್ತಿತ್ತು, ಈಗ ಎಲ್ಲ ಪ್ರಭೇದಗಳು ನಶಿಸಿ ಹೋಗ್ಲಿಕ್ಕೆ ಶುರುವಾಯಿತು. ಮತ್ತು ಈ ಗೆದ್ದೆಗೆ ಹಾಕು ಇದು ರಾಸಾಯನಿಕ ಗೊಬ್ಬರಗಳಿಂದ ಇರ್ಬೋದು, ಹಾಗಾಗಿ ಎಲ್ಲ ಕಮ್ಮಿ ಆಗಿದೆ. ಎಂತ ಮಾಡಲಿಕ್ಕಿಲ್ಲ. ನಾವು ಹಾಕಿಲ್ಲ ಅಂದರೂ ಬೇರೆಯವರು ಹಾಕ್ತಾರಲ್ಲ, ಅದು ಹರ್ಕೊಂಡು ಹರ್ಕೊಂಡು ನಮ್ಮ ಗೆದ್ದಿಗೆ ಬಪ್ಪುದು. ಎಂತ ಮಾಡೋಕ್ಕಿಲ್ಲ. ನಾವು ಇನ್ನೊಬ್ರಿಗೆ ಹೇಳೋಕ್ಕಂತೂ ಆಗ್ತಿಲ್ಲ. ನಾವು ಎಂತ ಮತ್ತಿನ್ನೊಂದು ಎಂತ ಕೇಳ್ರಿ, ನಾವೀಗ ನಮ್ಮನೆ ಹತ್ರವೇ ಹೇಳ್ರೆ ಎಂತಕ್ಕೆ ರಾಸಾಯನಿಕ ಗೊಬ್ಬರ ರಸಗೊಬ್ಬರ ಹಾಕ್ಬೋದಲ್ಲ ಅಂತ ಹೇಳ್ರೆ, ನೀ ರಸಗೊಬ್ಬರ ಹಾಕ್ತೆ, ನೀ ಮಾಡಿದಕ್ಕಿ ನೀ ಬೆಳೆದಕ್ಕಿ ನಿಂಗೇನು ಕೊಡುದಿಲ್ಲ ಅಂತೇಳಿ ಹೇಳ್ತಾರೆ. ನಾವು ತಿಂಬುದು ಲಾಸ್ಟಿಗೆ ಅದೇ ರಾಸಾಯನಿಕ ಗೊಬ್ಬರದಲ್ಲಿ ಬೆಳೆದಕ್ಕಿ. ಅದೆಲ್ಲ ಹೀಗೆ ಹೇಳಿ ಪ್ರಯೋಜನ ಇಲ್ಲ, ಮಾತಾಡಿ ಅದ್ರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ. ಎಂತಕ್ಕೆ ಸುಮ್ಮನೆ ಮಾತಾಡೋದು ಅನ್ಕೊಂಡು ನಾವು ಮಾತಾಡೋದಿಲ್ಲ. ಇಲ್ಲಿ ತನಕ ಹೆಂಗೂ ಬಂದಿದೆ. ನುಗ್ಗೆ ಸೊಪ್ಪು ಸ್ವಲ್ಪ ಕೊಯ್ಕೊಂಡಪ್ಪ. ಇದು ಸುಮಾರು ಜೀವಕ್ಕೆ ತುಂಬ ಒಳ್ಳೇದಿದು. ನಾವು ಆವಾಗವಾಗ ತಿಂತೇವೆ, ದಿನ ತಿಂತೇವೆ ಅಂತಲ್ಲ, ಆವಾಗವಾಗ ತಿಂತೇವೆ. ಪದಾರ್ಥಕ್ಕೆಲ್ಲ ಸುಮ್ಮನೆ ಹಾಕಿಬಿಟ್ರೆ ಸಾಯಿ, ಒಳ್ಳೇದು ಜೀವಕ್ಕೆ. ಬಲಿಗೆ ಹೂ ಸಹ ಇತ್ತು, ಕೊಯ್ಕಂತೆ ದೇವರಿಗೆ. ಇದು ಮುತ್ತು ಮಲ್ಲಿಗೆ ಹೂವು. ಇದು ಹೆಚ್ಚಾಗಿ ನಮ್ಮ ಈ ಪ್ರದೇಶದಲ್ಲಿ ಮಾತ್ರ ಬೆಳೆಯುವುದು, ಎಲ್ಲ ಕಡೆ ಬೆಳೆಯುವುದಿಲ್ಲ. ಸೊ ಇದನ್ನು ಸ್ವಲ್ಪ ಕೊಯ್ಕಂಬ. ಆಯಿತು, ಹೂ ಒಟ್ಟಿಗೆ ಸೊಪ್ಪು ಸಹ ಕೊಯ್ಕಂಡೆ, ಇರಲಿ ಅನ್ಕಂಡು ಹೇಳಿ. ಬೇವಿನ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು. ಇದು ನಂದಿ ಬಟ್ಲು ಹೂವು. ಇದು ನಂದಿ ಬಟ್ಲು ಹೂವು. ಇದು ಇತ್ತೀಚೆಗೆ ಶುರುವಾದದ್ದು ನಮ್ಮ ಮನೆಯಲ್ಲಿ ಹೂವು ಬಿಡಲಿಕ್ಕೆ. ಮೊನ್ನೆ ಒಂದು ಕೊಯ್ದಿದ್ದೇನೆ ನಾನು, ಅದು ಗಣಪತಿ ದೇವರಿಗೆ, ಮತ್ತು ಇದು ನಮ್ಮ ಮನೆ ಒಳಗಿರುವ ದೇವರಿಗೆ ಇಟ್ಟಿದ್ದೆ. ಇದು ಒಂದು ಗಿಡದಲ್ಲೇ ಇರಲಿ, ಒಂದೇ ಹೂ ಇರುವುದಲ್ಲ, ಅದಕ್ಕೆ ಗಿಡದಲ್ಲೇ ಇರಲಿ. ಸ್ಟಾರ್ಟ್ ಆದದಷ್ಟೇ ಇದು ಹೂವು ಬಿಡಲಿಕ್ಕೆ. ಇದನ್ನು ಬಿಟ್ಟರೆ ಇದು ನನ್ನ ಫೇವ್ರೆಟ್ ಹೂವು. ಇದು ನಾನು ಈಶ್ವರ ದೇವಸ್ಥಾನದಿಂದವೇ ಕೊಯ್ಕೊಂಡು ಬಂದು ನಟ್ಟಿರುವಂಥ ಗಿಡ ಇದು. ಇವತ್ತು ಈಶ್ವರ ದೇವಸ್ಥಾನಕ್ಕೆ ಒಂದು ಹೂವನ್ನು ತಗೊಂಡು ಹೋಗ್ತಾ ಇದ್ದೇನೆ. ಇದೇ ಹೂವು. ಪಾಪ ಎಷ್ಟೆಲ್ಲ ಅಷ್ಟ್ರಿಯೇ.
ಅಷ್ಟು ಲಾಯ್ಕ್ ಬಂತು.
ಗರಿಕೆ ಹುಲ್ಲು, ನಾನು ದಿನ ಗರಿಕೆ ಹುಲ್ಲು ಇಲ್ಲಿಂದನೇ ತಗೊಳ್ಳೋದು. ಸ್ವಲ್ಪವೇ ಸ್ವಲ್ಪ ಆಗುತ್ತೆ ಇಲ್ಲಿ. ಹಾಕಿರೋ ರಂಗೋಲಿ ಇದು ನಮ್ಮ ಮನೆ ಎಂಟ್ರೆನ್ಸ್. ಹೂ ಕೊಯ್ಕೊಳ್ತೆ.
ಎಕ್ಕ ಗಿಡ, ಬಿಳಿ ಎಕ್ಕ, ಬಿಳಿ ಎಕ್ಕದ ಹೂವಾಗಿದೆ ಇದರಲ್ಲಿ. ನಮ್ಮ ಮನೇಲಿ ಮೊದಲು ತುಂಬ ಆಗ್ತಿತ್ತು, ಆಮೇಲೆ ಯಾರೋ ಬಂದು ಕಡ್ದಾಕಿಕ್ಕಿ ಹೋದರು. ಅದು ಕಡ್ದಾಕಿ ಆದಮೇಲೆ ಇದು ವಾಪಸ್ ಈಗ ವಾಪಸ್ ಹುಟ್ಟು ಅಮ್ಮ, ಅದು ನೀಲಿ ಇದ್ದದ್ದು, ಇದು ಬಿಳಿ. ಅಮ್ಮ ಮತ್ತೆ ಇದು ಎಲ್ಲಿಂದನ ಹೋಗಿ ತಗೊಂಡು ಬಂದು ಇದನ್ನು ಬೆಳೆಸಿದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಗಿರ್ಬೋದು ಇದು ಹೂವು ಬಿಳ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿ. ಕರೆಕ್ಟ್ ಶಿವರಾತ್ರಿಗೆ ನಮಗೊಂದೆರಡು ಹೂವು ಸಿಕ್ಕಿತ್ತು, ಅದೇ ಖುಷಿ. ಎಕ್ಕದ ಹೂವು ಇದರಲ್ಲಿ ನನಗೆ ಗೊತ್ತಿರುವ ಹಾಗೆ ಎರಡು ಟೈಪ್ಸಲ್ಲಿ ಆಗುತ್ತೆ. ಒಂದು ನೀಲಿ ಕಲರ್ ಆಗುತ್ತೆ, ಈ ಬಿಳಿ ಬಿಳಿ ಇದೆಯಲ್ಲ ಅದೆಲ್ಲ ಸ್ವಲ್ಪ ನೀಲಿ ನೀಲಿ ಇರುತ್ತೆ. ಅದನ್ನು ಬಿಟ್ಟರೆ ಇದು ಬಿಳಿ ಕಲರ್ ಇರುತ್ತೆ ಅನ್ಕೊಂಡು ಹೇಳಿ ನಂಗೆ ಗೊತ್ತು ಗೊತ್ತು ಗೊತ್ತಿಪ್ಪು ಪ್ರಕಾರ. ಮತ್ತಿನ್ನೆಂತಂತ ಹೇಳಿದರೆ, ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಹಾಗಣಪತಯೇ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಧಂತಿ ಪ್ರಚೋದಯಾತ್. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಂ ಜಂಬೂಫಲಸಾಹಾರಭಕ್ಷಿತಂ ನಮಾಮಿ ವಿಘ್ನೇಶ್ವರಾಯ. ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಿ. ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಗಿಂಡಿ ತಿನ್ಕೊಂಡು ಈಗ ಸುಮ್ಮನೆ ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದೆ. ಅದಾದಮೇಲೆ ಈಗ ಹೊರಟು ದೇವಸ್ಥಾನಕ್ಕೆ ಹೋಪ ಅಂತೇಳಿ ಹೇಳಿ ಪ್ಲ್ಯಾನ್ ಇತ್ತು. ಅಮ್ಮ ಮತ್ತು ಪಪ್ಪ ಹೋಗಿದ್ದಾರೆ ಆಲ್ರೆಡಿ, ನಾನು ಮತ್ತು ನನ್ನ ತಂಗಿ ಇವಾಗ ಹೋಗಬೇಕು. ಇನ್ನು ಸ್ವಲ್ಪ ಹೊತ್ತು ನನಗೆ ನಾವು ಹೊರಟು ಹೋಗ್ತೇವೆ. ನನ್ನ ತಂಗಿ ಇವಾಗ ಈಶ್ವರ ದೇವಸ್ಥಾನಕ್ಕೆ ಹೊರಟಿತ್ತು. ಅಲ್ಲಿ ಹೋಗಿ ನಾನು ತೋರಿಸ್ತೆ ನಾನು ಯಾವ ಈಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ ಅಂತೇಳಿ ಹೇಳಿ. ನಮ್ಮ ಮನೆಯಿಂದ ಸುಮಾರು ದೂರ ಇತ್ತು, ಆದರೂ ನಮ್ದು ಇಲ್ಲಿ ಇಲ್ಲಿ ನಂಗೆ ಸಾಧಾರಣಕ್ಕೆ ಹತ್ತಿರ ಅಂತೇಳಿ ಹೇಳಿ ಇರೋದು ಅದೇ ದೇವಸ್ಥಾನ. ಸೊ ನಾವು ಅಲ್ಲಿಗೆ ಹೋಗ್ತಿದ್ದೇವೆ. ದೇವಸ್ಥಾನಕ್ಕೆ ಬಂದಿತ್ತು. ನಾನು ಆವಾಗಲೇ ಕೊಯ್ದದ್ದೆಲ್ಲ ನಂದು ಪಪ್ಪ ಅಮ್ಮನ ಹತ್ರ ಕಳಿಸಿಕೊಟ್ಟೆ. ಇದು ಈಗ ಬೇರೆ ಕೊಯ್ಕೊಂಡು ಬಂದದ್ದು ಹೂವು. ಇದು ದೇವಸ್ಥಾನ. ಮತ್ತು ಏ ಪೂಜೆ ಸ್ಟಾರ್ಟ್ ಆಯ್ತು ಬಾ.
ಆಯ್ತಾಯ್ತು, ನಿಮ್ದಾಯ್ತು. ನಾ ಹಾಕ್ತೇನೆ ತಡಿ. ತಗೊಂಡು ಎಲ್ಲರೂ ಹಂಚ್ಕೊಳ್ಳಿ ಪ್ರಸಾದ. ಬನ್ನಿ ಬನ್ನಿ, ರುದ್ರಾಭಿಷೇಕ ಆದವ್ರು ಬನ್ನಿ.
ಇದು ನಾಗ, ಅದು ಬೃಂದಾವನ ತುಳಸಿಗಟ್ಟೆ ಎಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗಿ ಮತ್ತೆ ಇನ್ನೆಂತ ಅಂತೇಳಿ ಹೇಳಿ ನೋಡಬೇಕು. ಬಂತು. ಇನ್ನು ಅಡುಗೆ ಎಲ್ಲ ಮಾಡೋಕ್ಕಿತ್ತು. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಗಿಸ್ಟ್ ಮಾಡಿ ಆಮೇಲೆ ಮತ್ತೆ ನಮಗೆ ಸಂಜೆಗೆ ಭಜನೆಗೆ ಹೋಗ್ಲಿಕ್ಕಿದೆ. ಈಗ ಅಡುಗೆ ಮಾಡುವ. ಬಾಯ್. ಅನ್ನ, ಸಾರು, ಸಾರಿಗೆ ನಾನು ಬದನೆಕಾಯಿ, ನುಗ್ಗೆಕಾಯಿ, ಆಮೇಲೆ ಇದು ಇದ್ರ ಹೆಸರೆಂತ ಇದು ಇದು ಟೊಮೆಟೊ ಎಲ್ಲ ಹಾಕಿ ಸಾರು ಮಾಡಿದೆ. ಇದು ಚಟ್ನಿ, ಬದನೆಕಾಯಿ ಚಟ್ನಿ, ಇದು ಮಾವಿನಕಾಯಿ ಬಜ್ಜಿ, ಇದು ಮಜ್ಜಿಗೆ. ಇದಿಷ್ಟು ಇವತ್ತಿನ ಊಟ. ನಮಸ್ಕಾರ, ನಾನು ಅಕ್ಷತಾ. ಇವತ್ತು ಒಂದು ಭಜನೆ ಕಾರ್ಯಕ್ರಮ ಇತ್ತು. ಅದಕ್ಕೆ ನಾನು, ನನ್ನ ಅಮ್ಮ, ನನ್ನ ತಂಗಿ ಮೂರು ಜನ ಹೊರಟಿತ್ತು. ಪಪ್ಪ ಸಮೇತ ಆಮೇಲೆ ಜಾಯಿನ್ ಆದರು.
ಈಗ ಈಗ ಸಂಜೆದ್ದಿದು, ಬೆಳಗ್ಗೆಯಿಂದ ಎಂತೆಲ್ಲ ಮಾಡಿರಿ ಅಂತೇಳಿ ಹೇಳಿ ನೀವು ಕಂಡ್ರಿ. ಈಗ ಸಂಜೆ ಈ ಹೆಣ್ಣು ಎಂತ ಮಾಡುತ್ತೆ ಅಂತೇಳಿ ಹೇಳಿ ಕಾಣಿ. ಭಜನೆ ಆದರೆ ಹಾಕ್ತೆ, ಇಲ್ಲ ಅಂದರೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಏನಾದರೂ ಹಾಕಿ ಈ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೆ. ಯಾರೆಲ್ಲ ಈ ವಿಡಿಯೋ ಫುಲ್ ಕಂಡಿರಿ ಅವರೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತಿನ್ನೇನಂತೇಳಿ ಹೇಳಿದ್ರೆ, ತುಂಬ ಜನ ವೀಡಿಯೋಸ್ ಎಲ್ಲ ನೋಡ್ತಿದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ. ನಾ ಎಲ್ಲ ಕಮೆಂಟನ್ನು ಓದ್ತಿದ್ದೇನೆ, ಎಲ್ಲದಕ್ಕೂ ರಿಪ್ಲೈ ಕೊಡ್ತಿದ್ದೇನೆ. ತುಂಬ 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 ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಏನಾಯಿತು ಕಾರಂಗ್ ವಿಡಿಯೋ ಮಾಡಿದೆ.
ಬಾ ಗಾವು ಒಂಚೂರೆಲ್ಲ ಕೆಳಗಿಳಿ ಗಾವ ಎಲ್ಲ ಇಳಿಸು.
ಬೇಗ ಬಾ, ಬೇಗ ಬಾ. ಗಾವ ಗಾವೆಂತೆಲ್ಲ ಸುಮಾರು ದಿನ ಆಯ್ತಲ್ಲ ರಕ್ಷಿತಾ ಕಾರಂಗ್ ವಿಡಿಯೋ ಮಾಡಿದೆ.
ಯಾ
ಲಾಸ್ಟ್ ಟೈಮ್ ಯಾವತ್ತು ಮಾಡೋದು ನಾವು? ಹಾ, ಮಂದರ್ತಿ ಗೆಂಡಕ್ಕೆ ಹಾಪತ್ತಿಂಗೆ.
ಮಂದರ್ತಿಗೆ ಎಂಡ ಏನ ತೋರುದಿಲ್ಲ
ಹಾ, ಮಂದರ್ತಿ ಗೆಂಡಕ್ಕೆ ಹಾಪತ್ತಿಂಗ್ ಮಾಡೋದು ಲಾಸ್ಟ್ ವಿಡಿಯೋ ಆಯ್ತು.
ಬೇಸಿಗೆ
ಅಮ್ಮ ಏ ಬಾಗ್ಲಾಕಿ ಬನ್ನಿ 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 ಎಲ್ಲ ಬನ್ನಿ.
ಹ್ಮ್ ನಾ ಈಚೆ ಬಂದೆ.
ಕಾಶೀಶ್ವರ ದೇವಸ್ಥಾನ ಕಾವಡಿ
ಎಂತ ಮಾತಾಡುದು?
ಎಂತ ಅಡ್ಡಿಲ್ಲ. ಮನಸ್ಸಿನಲ್ಲೂ ನಿಂತಿರಲು ಮಂಜುನಾಥ, ಮನಸ್ಸಿನಲ್ಲಿ ಮರೆತಿರುವುದು ಎಲ್ಲ ಕ್ಲೇಶ. ಬಂದವರಿಗೆ ಸೇವೆಯನ್ನು ಮಾಡಿದಾಗ ಮಂಜುನಾಥ ಸೇವೆಯನ್ನು ಮಾಡಿದಂತೆ. ಬಂದವರಿಗೆ ಸೇವೆಯನ್ನು ಮಾಡಿದಾಗ ಮಂಜುನಾಥ ಸೇವೆಯನ್ನು ಮಾಡಿದಂತೆ. ಆತ್ಮಸಾಕ್ಷಿ ಗಂಗೆ ಬಾಣ ಕಳೆಯುವಾಗ ಧರ್ಮಸ್ಥಳ ಯಾತ್ರೆಯ ಮಾಡಿದಂತೆ. ಮನಸ್ಸಿನೊಳಗ ನಿಂತಿರಲು ಮಂಜುನಾಥ, ಮನಸ್ಸಿನೊಳಗ ನಿಂತಿರಲು ಮಂಜುನಾಥ, ಮನಸ್ಸಿನಲ್ಲಿ ಮರೆಯುವುದು ಎಲ್ಲ ಕ್ಲೇಶ.
ನಾವು ಭಜನೆ ಎಲ್ಲ ಮುಗಿಸಿ ಈಗ ಮನೆಗೆ ಬಂದಿತ್ತು. ಆ, ಇದು ಭಜನೆಗೆ ಸಿಕ್ಕಿದ ಪ್ರಸಾದ. ಇವಾಗ ಸಾಕ್ಬೇಕಾಗಿ ಹೋಯ್ತು. ಆದ್ರೆ ತುಂಬ ಖುಷಿ ಆಯ್ತು ನಮಗೆ. ಭಜನೆ ಅಂದರೆ ಭಜನೆ, ಇವತ್ತು ಸುಮಾರು ಹೊತ್ತು ಭಜನೆ ಆಯಿತು. ಇಲ್ಲಿಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತೆ. ಎಲ್ಲರೂ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್.